ಸಮಿತಿಯ ನೇತೃತ್ವ ವಹಿಸಿದಂಥ ಮ್ಯಾಕೇರಿಯವರು ಹೋದ ವರ್ಷದ್ದು ವಿಷಯ ಹೇಳಿದರು. ಹೋದ ವರ್ಷ ಏನು ಘೋಷಣೆ ಆಗಿತ್ತು, ಅದ್ರದ್ದು ಬರೀ 50% ರಿಲೀಸ್ ಮಾಡಿದ್ದಾರೆ ಕಂಪನ್ಸೇಷನ್. ಅದು ಒಂದು ವಿಷಯ. ಈ ವರ್ಷ ಏನಾಗಿದೆ, 25-26 ಸೋಯಿಂಗು. ಈ ಸರ್ತಿ ತೊಗರಿ ಬೆಳೆ ಮುಂಗಾರು ಭಾಳ ಬೇಗ ಬರೋದ್ರಿಂದ ಅರ್ಲಿ ಸೋಯಿಂಗ್ ಆಗಿದೆ. ಜೂನ್ 10 ತಾರೀಕಿನಿಂದ 20 ತಾರೀಕುವರೆಗೂ 90% ಸೋಯಿಂಗ್ ಆಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ಆದರೆ ಮೊನ್ನೆ ಜುಲೈನಲ್ಲಿ 15ನೇ ತಾರೀಕಿನಿಂದ ಏನು ಮಳೆ ಬಂತು, ವಿಪರೀತ ಮಳೆ, ಆ ಮಳೆಯಲ್ಲಿ ತೊಗರಿ ಬೆಳೆ ಕೇವಲ 20-25 ದಿನದಿತ್ತು, ಅದು ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಅದಕ್ಕೆ ರೈತರು ಕಂಗಾಲಾಗಿದ್ದಾರೆ. ಈ ವರ್ಷ ರೈತ ತೊಗರಿ ಬೆಳೆಗಾರರ ರೈತರ ಆತ್ಮಹತ್ಯೆ ಆಗುವಂಥ ಪ್ರಕರಣ ಭಾಳ ಹೆಚ್ಚಿಗಿವೆ. ಯಾಕಂತೇಳಿದ್ರೆ ರೈತರಿಗೆ ಏನೂ ಇಲ್ಲ. ಈ ವರ್ಷ 25-26ನಲ್ಲಿ ರೈತರ ಆತ್ಮಹತ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತದೆ. ಸರ್ಕಾರ ಮುಂಜಾಗ್ರತೆ ವಹಿಸಿ ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರು ಬರೀ ಸ್ಟೇಟ್ಮೆಂಟ್ ಕೊಡೋದು ಬಿಡಬೇಕು. ಅವರಿಗೆ ಒಂದು ಇಲಾಖೆ ಇದೆ, ಆ ಇಲಾಖೆ ಎಲ್ಲ ಆಫೀಸರ್ಸು ಪ್ರತಿ ರೈತರಿಗೆ ಜಮೀನುಗಳಿಗೆ ತೆರಳಿ ಕ್ರಾಪ್ ಏನೇನು ಡ್ಯಾಮೇಜ್ ಆಗಿದೆ ಅದ್ರ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಸರ್ಕಾರದಿಂದ ಕಂಪ್ಯಾನ್ಸೇಷನ್ ಈ ವರ್ಷದ 25-26ದು ಪಡೆಯುವ ಪ್ರಯತ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ರೈತರ ಇದು ಲಾರ್ಜ್ಲಿ ಎಫೆಕ್ಟ್ ಆಗೋದು ಸ್ಮಾಲ್ ಆ್ಯಂಡ್ ಮೀಡಿಯಮ್ ರೈತರಿಗೆ. ಇವತ್ತು 4 ಎಕರೆ, 6 ಎಕರೆ, 5 ಎಕರೆ ಏನಿದೆ ಅವ್ರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರೆ. ನಾವು ಹೆಚ್ಚಿಗೆ ದೊಡ್ಡ ರೈತರು ನಾವೇನು ಮಾಡ್ತೀವಿ, 4-4 ಎಕರೆ ಜಮೀನು ಮಾರ್ತೀವಿ. ನಮಗೆ ಜಾಸ್ತಿ ಜಮೀನು ಇರ್ತದೆ, ಜಮೀನು ಮಾರಿ ನಾವು ಬದುಕ್ತೀವಿ. ಆದರೆ ಸಣ್ಣ ರೈತರು 4 ಎಕರೆ 2 ಎಕರೆ ಇರೋರು ಜಮೀನು ಮಾರೋ ಪರಿಸ್ಥಿತಿ ಇರೋದಿಲ್ಲ. ಪರ್ಸ್ನಲ್ ಲೋನ್ ಅಲ್ಲಿ ಇಲ್ಲಿ ಫೈನಾನ್ಸ್ನಿಂದ ತಂದಿರ್ತಾರೆ, ಕಟ್ಟೋಕ್ಕಾಗಂಗಿಲ್ಲ, ಸ್ವಾಭಿಮಾನ ಇರ್ತದೆ. ಅಂಥವ್ರು ಆತ್ಮಹತ್ಯೆ ಮಾಡುವಂಥ ಒಂದು ಪ್ರಯತ್ನ ಭಾಳ ಈ ವರ್ಷ ಹೆಚ್ಚಿಗಿದೆ. ಅದಕ್ಕೆ ಸರ್ಕಾರ ನಿಗಾ ವಹಿಸಬೇಕು. ಉಸ್ತುವಾರಿ ಸಚಿವರು ಮುಂಜಾಗ್ರತೆ ವಹಿಸಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರಿಗೆ ಎಲ್ರಿಗೂ ಸರ್ವೆ ಮಾಡಿಸಿ ಕಂಪ್ಯಾನ್ಸೇಷನ್ ಕೊಡುವಂಥ ಒಂದು ಕಾರ್ಯ ಕೈಗೆತ್ತಿಕೋಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇಂದ ನಾವು ಈಗಾಗಲೇ ಹಾಗೂ ಅದರಲ್ಲಿ ಅನೇಕ ಸಂಘ ಸಂಸ್ಥೆಗಳು, ತೊಗರಿ ಬೆಳೆಗಾರ ಸಂಘನೂ ಇದೆ, ಏನು ಎಲ್ಲರೂ ಕೂಡಿ ಪ್ರಯತ್ನ ಮಾಡಿದಾಗ ಸರ್ಕಾರದವರು ಸಹಾಯ ಮಾಡಿದ್ದಾರೆ, ಅವರಿಗೆ ನಾವು ಧನ್ಯವಾದನೂ ಹೇಳಿದ್ದೀವಿ. ಆದರೆ ಪೂರ್ತಿ ಮಾಡಲಿಲ್ಲ ಅಂತ, ಅದಕ್ಕಾಗಿ ಇದು ಹೋರಾಟ. ಎರಡನೇದು ಬಹಳ ಮುಖ್ಯವಾದ್ದೇನೆಂದರೆ, ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆಯುವಂಥ, ವಿಶ್ವದಲ್ಲಿ ಯಾವ ಜಿಲ್ಲೆಯಲ್ಲಿ ಬೆಳೆಯೋದಿಲ್ಲ, ಕೇವಲ ಕಲಬುರಗಿಯಲ್ಲಿ ಬೆಳೆಯುವಂಥ GI ಟ್ಯಾಗಿಗೆ ಪ್ರತ್ಯೇಕವಾದಂಥ MSP ಇರಬೇಕು, ಅಂದರೆ ಬೆಂಬಲ ಬೆಲೆ ಪ್ರತ್ಯೇಕವಾಗಿರಬೇಕು ಅನ್ನೋ ಹೋರಾಟ ಇದೆ. ಅದನ್ನು ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರದವರು, ಕರ್ನಾಟಕ ರಾಜ್ಯ ಸರ್ಕಾರದವರು ಈಗಿರುವಂಥ ಬೆಂಬಲ ಬೆಲೆ ಮೇಲೆ 25% ಜಾಸ್ತಿ ಮಾಡಿರಿ ಅಂತ ರೆಕಮೆಂಡ್ ಮಾಡಿದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ಗಮನಕ್ಕೆ ತಗೊಂಡಿಲ್ಲ. ಅದಕ್ಕಾಗಿ ನಾವು ಪುನಃ ದೆಹಲಿಗೆ ಒಂದು ನಿಯೋಗ ತಗೊಂಡು ಹೋಗಿ ಪುನಃ ಅವರಿಗೆ ಒತ್ತಾಯ ಮಾಡ್ತೀವಿ. ಅದು ತಮ್ಮ ಮೂಲಕ ಈ ಸುದ್ದಿಯನ್ನು ಅಥವಾ ಈ ಮಾಹಿತಿಯನ್ನು ಕೊಡಲಿಕ್ಕೆ ತಾವೆಲ್ಲ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು.